Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ ತರ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನಿಗೆ ಇಂದು ಊಟ ಇಲ್ಲ ಎಂದಿದ್ದು ಕೇಳಿ ತಕ್ಷಣ ಅಗಸ್ತ್ಯ ತನ್ನ ಫೋನ್ ತೆಗೆದು ಫುಡ್ನ ಆರ್ಡರ್ ಮಾಡಿ ಇನ್ನೈದು ನಿಮಿಷಕ್ಕೆ ಇಲ್ಲಿರಬೇಕು ಎಂದ. ಇಂದು ಒಳ ಒಳಗೆ ನಕ್ಕು, ಇಷ್ಟಾದರೂ ಮಾತಾಡದಿದ್ರೆ ನನಗೆ ಬೇಜಾರಾಗುತ್ತೆ ಅಗಸ್ತ್ಯ, ಈಗ ನೀನೇ ಹಾಕು ಅಂದಿದ್ಯಾ, ನಾಳೆ ನೀನೇ ಹಾಕ್ತೀಯಾ ಎಂದುಕೊಂಡವಳು ಅವನನ್ನೇ ನೋಡಿದ್ರೆ ಅಗಸ್ತ್ಯ ಒಮ್ಮೆ ಅವಳ ಕಡೆ ಕಿರುಗಣ್ಣಲ್ಲೇ ನೋಡಿ, ಇಷ್ಟೆಲ್ಲ ಮಾತಾಡೋಳು ಈ ಆಣೆ ಗೀಣೆ ತೆಗಿಯೋಕ್ಕಾಗಲ್ವಾ ಎಂದು ತನ್ನ ಫೋನ್ ಹಿಡಿದು ಹಾಗೆ ಅಲ್ಲೇ ನಿಂತಿದ್ದ. ಫುಡ್ ಬರುವವರೆಗೂ. ಫುಡ್ ಬಂದ ತಕ್ಷಣ ಹುಡುಗ ಮೇಡಮ್ ಕೈಯಲ್ಲಿ ಕೊಡು ಎಂದು, ಈಗ ತಿಂಡಿ ಮಾಡಿ ರೆಸ್ಟ್ ಮಾಡು ಎಂದವನು ತನ್ನ ಹುಬ್ಬನ್ನು ತೇಡಿ, ನಾನು ಬರೋವರೆಗೂ ಕಾಯೋ ಅವಶ್ಯಕತೆ ಇಲ್ಲ, ರೂಮ್ನಲ್ಲಿ ಆರಾಮಾಗಿ ಮಲಗು, ಇಲ್ಲಿ ಬಾಗಿಲು ತೆಗೆಯೋಕೆ ಕೆಲಸದವ್ರು ಇದ್ದಾರೆ ಎಂದು ಅಲ್ಲಿಂದ ಹೋಗ್ತಾನೆ. ಇಂದು ಖುಷಿನಲ್ಲಿ ಎಸ್ ಎಂದು ಒಂದು ರೌಂಡ್ ಸುತ್ತಿದ ಹುಡುಗಿ ಹೋಗಿ ಬಿದ್ದಿದ್ದು ಅಗಸ್ತ್ಯನ ಮೇಲೇನೆ. ಅಗಸ್ತ್ಯ ಹಿಂದೂ ಬಳಿ ಏನೋ ಹೇಳಬೇಕು ಎಂದು ವಾಪಸ್ ಬಂದಿದ್ದ. ಅವಳು ಒಂದು ರೌಂಡು ಖುಷಿನಲ್ಲಿ ಸುತ್ತಿ ಬ್ಯಾಲೆನ್ಸ್ ತಪ್ಪಿ ಅವನಿಗೆ ಹೊರಗಿದ್ಲು. ಕಣ್ಣು ಮಿಟುಕಿಸ್ದೆ ಅವಳನ್ನೇ ನೋಡಿದ್ರೆ ಹುಡುಗ, ಹುಡುಗಿ ಕೂಡ ಹುಬ್ಬಿರಿಸಿ ನೋಡ್ತಿದ್ರೆ ಅಗಸ್ತ್ಯ ಬೇರೆ ಕಡೆ ತನ್ನ ನೋಟನ ಬೀರುತ್ತಾ, ಬರೋದು ಲೇಟ್ ಆಗುತ್ತೆ, ಊಟ ಮಾಡಿ ಮಲ್ಗು ಎಂದು ಅವಳಿನ್ನೂ ತನ್ನನ್ನೇ ಹೊರಗಿರೋದನ್ನ ನೋಡಿ ಸ್ವಲ್ಪ ದೂರ ನಿಂತರೆ ನನಗೆ ಅರ್ಜೆಂಟ್ ಕೆಲಸ ಇದೆ ಎಂದವನ ಕೈ ತನ್ನ ಹಿಂದೆನೇ ಇದೆ, ಎಲ್ಲಿ ಟಚ್ ಮಾಡಿಬಿಡ್ತೀನೋ ಎಂದು. ತಕ್ಷಣ ಎಂದು ತುಸು ತಲೆ ತಗ್ಸಿ ಹಿಂದೆ ನಿಧಾನಕ್ಕೆ ಸರಿದು ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಅಗಸ್ತ್ಯ ಹ್ಞೂ ಎಂದು ಹುಬ್ಬು ಗಂಟಿಗೆ ಹೋದವನು ಕಿಟ್ಟಿ ನಗೋದನ್ನ ನೋಡಿ ಅಲ್ಲಿ ಬಿಟ್ಟಿದ್ದೆ ಸಾಕು, ಗಾಡಿ ತೆಗೆ ಎಂದವನು ಒಮ್ಮೆ ಇಂದು ಅಲ್ಲೇ ನಿಂತು ಅಗಸ್ತ್ಯ ಹೋಗೋದನ್ನೇ ನೋಡೋದ ನೋಡಿ ಅಗಸ್ತ್ಯ ಒಮ್ಮೆ ಜೋರಾಗಿ ಕಣ್ಮುಚ್ಚಿ ಬೇಗ ಸ್ಟಾರ್ಟ್ ಮಾಡೋ ಗಾಡಿ ಎಂದ ತುಟಿ ಕಚ್ಚಿ. ಕಿಟ್ಟಿ ನಗುತ್ತಾ ಕಾರ್ನ ಸ್ಟಾರ್ಟ್ ಮಾಡಿ ಸ್ವಲ್ಪ ದೂರ ಹೋದ್ಮೇಲೆ ಅಗಸ್ತ್ಯ ಹುಫ್ ಎಂದು ನಿಟ್ಟುಸಿರು ಬಿಟ್ಟು ಕಿಟ್ಟಿ ಕಡೆ ನೋಡಿ ನೀರು ಕೊಡು ಎಂದ. ಕಿಟ್ಟಿ ನೀರು ಕೊಟ್ಟರೆ ಒಂದು ಬಾಟಲ್ ನೀರು ಪೂರ್ತಿನ ಕುಡಿದು, ಈ ಹುಡುಗಿರು ಒಂದೊಂದು ಸಲ ಒಂದೊಂದು ಥರ ಆಡ್ತಾರೆ, ಜೀವನದಲ್ಲಿ ಮದುವೆನೇ ಆಗಬಾರ್ದು, ಅದರಲ್ಲೂ ಇಂಥ ಸೈಲೆಂಟ್ನಲ್ಲೇ ಇದ್ದು ನಮ್ಮನ್ನೇ ಕೊಲ್ಲೋ ಹುಡುಗಿರನ್ನ ಆಗಲೇಬಾರ್ದು ಎಂದು ತಲೆ ಕೊಡಬಿದ್ರೆ ಆ ಮಾತು ಕೇಳಿದ ಕಿಟ್ಟಿ ನಗುತ್ತಾ, ಒಂಥರ ಮಜಾ ಇದೆ ಮ್ಯಾನ್ ನಿನ್ನ ನೋಡಿದ್ರೆ ಎಂದ. ತಕ್ಷಣ ಅಗಸ್ತ್ಯ ಕಿಟ್ಟಿ ಪಕ್ಕೆಗೆ ಚೂಟಿ, ಈಗ ಇನ್ನೂ ಮಜಾ ಆಯ್ತಾ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚಲಾಟ, ಹಾಗಾಗಿದೆ ನನ್ನ ಪರಿಸ್ಥಿತಿ. ಅವಳೇನೋ ಆರಾಮಾಗಿ ಖುಷಿಯಾಗಿದ್ದಾಳೆ, ಆದರೆ ನನಗೆ ಇಲ್ಲಿ ಹಿಂಸೆ ಆಗ್ತಿದೆ ಎಂದ. ಅಷ್ಟಕ್ಕೆ ಬಿಡದ ಕಿಟ್ಟಿ ಕಿರುಗಣ್ಣಲ್ಲೇ ಅವನ್ನೇ ನೋಡುತ್ತಾ, ಯಾಕೆ ನೀನು ಅದಕ್ಕೇನ ಮುಟ್ಟಕ್ಕಾಗ್ತಿಲ್ಲ ಅಂತಾನ ಎಂದು ಕಾಲೆಳೆದು ಊಸಿ ನಗ್ತಿದ್ದ. ಅಗಸ್ತ್ಯ ಹಾ ಎಂದು ಕೋಪದಲ್ಲಿ ಮತ್ತೆ ಮತ್ತೆ ಅದನ್ನೇ ಹೇಳಿದ್ರೆ ನಿನ್ನ ತಲೆಗೆ ಬುಲೆಟ್ ಇಳಿಸ್ತೀನಿ ಎಂದ. ಕಿಟ್ಟಿ, ಅದು ಈಸಿ ಕೆಲಸ, ಆದರೆ ಅದಕ್ಕೆ ಮುಟ್ಟೋದು ಎಂದು ಕಾಲೆಳೆದಿದ್ದ. ಅಗಸ್ತ್ಯ ಅವನ ಕಡೆ ತಿರುಗಿ ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡು ಗಾಡಿ ಓಡಿಸು, ಇಲ್ಲ ಅಷ್ಟೇ ಎಂದ ಕೋಪದಲ್ಲಿ. ಇತ್ತ ಹಿಂದು ಸೀದಾ ಹೋಗಿ ದೇವ್ರ ಮುಂದೆ ನಿಂತು, ಸಾರಿ ದೇವ್ರೆ, ಇವತ್ತಿನಿಂದ ಇನ್ಯಾವತ್ತೂ ಹೀಗೆ ಮಾಡಲ್ಲ. ನನಗೆ ನನ್ನ ಗಂಡ ಮತ್ತು ಅವರ ಪ್ರೀತಿ ಎರಡು ಬೇಕು, ಪ್ಲೀಸ್ ಇದೊಂದು ಕೊಟ್ಬಿಡು ಎಂದು ದೇವ್ರ ಮುಂದೆ ಕೈ ಮುಗಿದು ತಾನೇ ತಾಳಿನ ಹಾಕೊಳ್ಳೋ ಹುಡುಗಿ ತಾಳಿಗೆ ಅರ್ಶಿಣ ಕುಂಕುಮ ಇಟ್ಟು ಕಣ್ಣಿಗೆ ಹೊತ್ಕೊಂಡು, ಇದು ನಿನ್ನ ಹೆಸರಿನ ಮಾಂಗಲ್ಯ ಅಗಸ್ತ್ಯ, ಬರೀ ನಿನಗಾಗಿನೇ ಎಂದು ತಿಂಡಿ ಮಾಡೋಕೆ ಹೋದವಳು ಪಾರ್ಸಲ್ ಓಪನ್ ಮಾಡಿದ್ರೆ ಅದರಲ್ಲಿ ಅವಳಿಗೆ ಇಷ್ಟವಾದ ತಿಂಡಿ ಆರ್ಡರ್ ಮಾಡಿದ್ದು ನೋಡಿ ಹುಡುಗಿ ಫುಲ್ಲು ಖುಷಿಯಲ್ಲಿ ಪೂರ್ತಿ ತಿಂದು thanks ಎಂದು ನಗುತ್ತಾ ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ಅಗಸ್ತ್ಯ ಅವನ ಕ್ಯಾಮರಾದಿಂದ ನೋಡಿ ಸಣ್ಣ ನಗು ಚೆಲ್ಲಿದವನು, ಇವತ್ತು ನಿನ್ನ ಜೊತೆ ಮಾತಾಡಿ ಆ ಹಾಣಿನ ತೆಗಿ ಅಂತ ಹೇಳಬೇಕು ಎಂದು ಡಿಸೈಡ್ ಮಾಡಿ ಗಾಳಿಗೆ ಮುಖ ಕೊಟ್ಟು ಕೂರ್ತಾನೆ. ಇತ್ತ ಇಂದು ಕೂಡ ಅಗಸ್ತ್ಯನ ಮನಸ್ಸನ್ನ ಹೇಗೆ ಗೆಲ್ಲಬೇಕು, ಹಾಗೆ ಹೇಗೆ ಮಾಡಬೇಕು ಎಂದು ತುಂಬ ಲಿಸ್ಟ್ ಮಾಡಿದ್ಲು. ಹಾಗೆ ನಾನು ಹೇಗಿದ್ರೆ ಅವನು ಇಷ್ಟಪಡ್ತಾನೆ ಅಂತನ ಯೋಚಿಸಿದ್ಲು. ಹಿಂದೆ ಅಗಸ್ತ್ಯ ತನ್ನ ಜೊತೆ ತುಂಬ ಖುಷಿಯಾಗಿ ಇರೋ ದಿನನ ನೆನೆದು ನೆನೆದು ಎಲ್ಲವನ್ನೂ ಲಿಸ್ಟ್ ಮಾಡ್ತಿದ್ದಾಳೆ. ಆದರೆ ಅತ್ತ ಅಗಸ್ತ್ಯನ ಡೇ ಎಷ್ಟು ಖುಷಿಲಿ ಶುರುವಾಗಿತ್ತೋ ಅಷ್ಟೇ ಬೇಸರದಲ್ಲಿ ಎಂಡಾಗಿತ್ತು. ನೆಕ್ಸ್ಟ್ ಡೇನೇ ಅಗಸ್ತ್ಯ ಭಗವಾನ್ ಬಂಗಲೋಗೆ ಹೋಗಲೇಬೇಕಾಗಿತ್ತು. ಇವತ್ತು ಅಗಸ್ತ್ಯನ ಹುಡುಗರಲ್ಲಿ ಒಬ್ಬ ಹುಡುಗನನ್ನ ಕೊಲ್ಲಿಸಿದ್ದ ಭಗವಾನ್. ಇದು ಅಗಸ್ತ್ಯನ ಮನಸ್ಸನ್ನ ಇನ್ನಷ್ಟು ಕೆಡಿಸಿತು. ಅದೇ ಬೇಸರದಲ್ಲಿ ಮನೆಗೆ ಬಂದರೆ ಇಂದು ಅಗಸ್ತ್ಯನಿಗೆ ಇಷ್ಟ ಎಂದು ಲತಾ ಸಹಾಯದಲ್ಲಿ ಹೋಳಿಗೆ ಮಾಡಿ ತಾನೇ ಕೂತು ತುಪ್ಪ ಕಾಯಿಸಿ ಒಮ್ಮೆ ಅದರ ಘಮ ನೋಡಿ ಲತಾಗೂ ಕೊಟ್ಟು ಹೇಗಿದೆ ಎಂದಳು. ಲತಾ ತುಂಬ ಚೆನ್ನಾಗಿದೆ ಎಂದಳು. ಇಂದು ನಗುತ್ತಾ, ಅಗಸ್ತ್ಯ ನಿಮಗೆ ಇದು ತುಂಬ ಇಷ್ಟ ಅಲ್ವಾ? ಇವತ್ತು ನಿಮಗೆ ಇಷ್ಟವಾದ ಅಡುಗೆ ಎಲ್ಲ ಮಾಡಿದ್ದೀನಿ ಎಂದುಕೊಂಡು, ಓಕೆ ನಾನು ರೆಡಿಯಾಗಿ ಬರ್ತೀನಿ ಎಂದವಳು ಸೀದಾ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದವಳು ಲಾರೆನ್ಸ್ ಮೂಲಕ ಕಿಟ್ಟಿಗೆ ಕಾಲ್ ಮಾಡಿಸಿ ಅಗಸ್ತ್ಯ ಎಷ್ಟೊತ್ತಿಗೆ ಬರ್ತಾರೆ ಎಂದು ತಿಳಿದು ಅವನಿಗಾಗಿ ಪುಟ್ಟ ಕ್ಯಾಂಡಲ್ ಲೈಟ್ ಡಿನ್ನರ್ ರೆಡಿ ಮಾಡಿ ತುಂಬ ಖುಷಿಯಲ್ಲೇ ಅವನಿಗಾಗಿ ಕಾದಿದ್ಲು. ಅಗಸ್ತ್ಯ ಕೋಪದಲ್ಲೇ ಮನೆಗೆ ಬಂದ. ಆದರೆ ಅಲ್ಲಿಯ ವಾತಾವರಣ ಪೂರ್ತಿ ಭಿನ್ನವಾಗಿತ್ತು. ಅಗಸ್ತ್ಯ ಕೋಪದಲ್ಲೇ ಹುಬ್ಬು ಗಂಟಿಕ್ಕಿ ಸೀದಾ ತನ್ನ ರೂಮ್ಗೆ ಹೋದರೆ ಅಲ್ಲಿ ಅವನ ರೂಮ್ನ ಘಮ ಪೂರ್ತಿ ಬದಲಾಗಿತ್ತು. ಇಂದು ಕಾರ್ ಬಂದ ಶಬ್ದ ಕೇಳಿ ಕಿಚನ್ನಲ್ಲಿ ತಾನು ಮಾಡಿದ್ದೆಲ್ಲ ಟೇಬಲ್ ಮೇಲೆ ಜೋಡಿಸಿ ಲಾರೆನ್ಸ್ ಮತ್ತು ಕಿಟ್ಟಿಗೆ ಅವರವರ ರೂಮ್ಗೆ ಊಟ ಇಟ್ಟಿದ್ಲು.
ಕಿಟ್ಟಿ ಇಂದು ಮುಖದಲ್ಲಿದ್ದ ಸಂತೋಷನ ನೋಡಿ ಬೇಸರದಲ್ಲೇ ತನ್ನ ಮನದಲ್ಲೇ ಸಾರಿ ಅದಕ್ಕೆ ಎಂದುಕೊಂಡ. ಇತ್ತ ಅಗಸ್ತ್ಯ ಸ್ನಾನ ಮಾಡುತ್ತಾ ಎಷ್ಟೇ ತಡೆದ್ರೂ ಅವನಿಗೆ ಕೋಪ ತಡೆಯೋಕ್ಕಾಗ್ತಿಲ್ಲ. ಜೊತೆಗೆ ಎಲ್ಲಿ ಎಲ್ಲಿ ತನ್ನವಳು ಕೂಡ ಎಂದು ಯೋಚಿಸಿದವನು ಭಗವಾನ್ ಎಂದು ಗೋಡೆಗೆ ಕೈಗುದ್ದುಕೊಂಡು ಸ್ನಾನ ಮಾಡಿ ಹೊರಗೆ ಬಂದರೆ ಇಂದು ಇದು ನಿಮಗೆ ಎಂದು ಡ್ರೆಸ್ ಕೊಟ್ಟರೆ ಅಗಸ್ತ್ಯ ಒಮ್ಮೆ ಅವಳ ಮುಖ ನೋಡಿ ಒಂದೆರಡು ಸೆಕೆಂಡ್ ಸುಮ್ಮನೆ ನಿಂತವನು ಅವಳು ಕೊಟ್ಟಿದ್ದನ್ನು ಪಡೆಯದೆ ಬೇರೆ ತನಗೆ ಬೇಕಾಗಿದ್ದನ್ನು ತಗೊಂಡು ಹಾಕೊಂಡು ಕೆಳಗೆ ಹೋಗ್ತಾನೆ. ಇಂದು ಹುಸಿ ಕೋಪದಲ್ಲೇ ಬೆಂಕಿ ಉಂಡೆ, ನಾನು ಕೊಟ್ಟಿದ್ದ ಹಾಕೊಂಡಿದ್ರೆ ನಿಮಗೇನು ಮೈಯೆಲ್ಲ ಕಚ್ಚೋದ ಹ್ಞೂ ಎಂದು ತುಟಿ ಕುಂಕಿಸಿ ಕೆಳಗೆ ಹೋಗ್ತಾಳೆ. ಅಲ್ಲಿ ಅಗಸ್ತ್ಯ ಯಾರ್ದೋ ಜೊತೆ ಮಾತಾಡಿ ಡೈನಿಂಗ್ ಟೇಬಲ್ ಬಳಿ ಬಂದವನ ಕಣ್ಣಿಗೆ ಬರೀ ಅವನಿಗೆ ಇಷ್ಟವಾದ ಅಡುಗೆನೇ. ಒಮ್ಮೆ ಅವನ ಮುಂದೆ ಪ್ಲೇಟ್ ಇಟ್ಟ ಹುಡುಗಿ ಮುಖ ನೋಡ್ದ. ಮುದ್ದಾದ ಮುಖ, ಇವತ್ತು ಎಂದಿಗಿಂತ ತುಂಬ ಕಳೆಯಾಗಿದ್ದಾಳೆ. ಕೊರಳಲ್ಲಿ ತಾಳಿ ಇದೆ, ಮುಡಿಯಲ್ಲಿ ಮಲ್ಲಿಗೆ ಇದೆ, ತನ್ನ ಹೆಸರಿನ ಕುಂಕುಮ ಅವಳ ಹಣೆಯಲ್ಲಿ ರಾರಾಜಿಸುತ್ತಿದೆ. ಒಂದು ಸೆಕೆಂಡ್ ಅವಳನ್ನ ನೋಡಿ ಹಿಂದೂ ಎಂದು ತಬ್ಬಿ ಹತ್ತು ಬಿಡಬೇಕು ಎನಿಸಿತು. ಆದರೆ ಅಗಸ್ತ್ಯನ ಪರಿಸ್ಥಿತಿ ಅದನ್ನು ಮನದಲ್ಲೇ ಬಚ್ಚಿಟ್ಟಿತು. ಅವನ ಪ್ಲೇಟ್ಗೆ ಹೋಳಿಗೆ ಬಡಿಸಿದ ಹುಡುಗಿ ಮುಖ ನೋಡಿದ ಅಗಸ್ತ್ಯ, ಸಾರಿ ಇಂದು, ನೀನು ನನಗೆ ಸಿಹಿ ಕೊಡ್ತಿದ್ರೆ ಇವತ್ತು ನಾನು ನಿನಗೆ ಕಹಿ ಕೊಡ್ತಿದ್ದೀನಿ ಎಂದುಕೊಂಡವನು ಆದಷ್ಟು ಅದನ್ನು ಅರ್ಥ ಮಾಡಿಕೊಂಡು ದೂರ ಹೋಗ್ಬಿಡು ಇಂದು. ನಿನಗೆ ಸ್ವಲ್ಪ ನೋವಾದರೂ ಈ ಅಗಸ್ತ್ಯನ ಪ್ರಾಣನೇ ಹೋಗುತ್ತೆ. ಎಲ್ಲೇ ಇದ್ದರೂ ಈ ಅಗಸ್ತ್ಯ ನಿನ್ನ ಖುಷಿನೇ ಬಯಸೋದು. ಅಂಥದ್ರಲ್ಲಿ ನಿನ್ನ ಖುಷಿ ನನ್ನ ಜೊತೆನೇ ಇರೋದು ಅಂತ ಗೊತ್ತಿದ್ರು ನಾನು ಇದನ್ನು ಈಗ ಮಾಡಲೇಬೇಕು. ಗೊತ್ತಿಲ್ಲ ಎಷ್ಟು ದಿನಕ್ಕೆ ನಾನು ವಾಪಸ್ ಬರ್ತೀನೋ, ಆದರೆ ಖಂಡಿತ ನಿನಗಾಗಿ, ನಿನ್ನ ಪ್ರೀತಿಗಾಗಿ ಬಂದೇ ಬರ್ತೀನಿ ಕಣೆ. ನಾನು ನಿನಗೆ, ನೀನು ನನಗೇನೆ ಕಣೆ. ಇದನ್ನು ನಮ್ಮಿಬ್ಬರನ್ನ ಸೇರಿಸಿದ ಆ ಬ್ರಹ್ಮ ಕೂಡ ಬದಲಾಯಿಸೋಕೆ ಸಾಧ್ಯ ಅಲ್ಲ. ಅಗಸ್ತ್ಯನಿಗೆ ಇದೊಂದು ಸವಾಲ್, ಇದನ್ನು ನಿನ್ನ ಅಗಸ್ತ್ಯ ಗೆದ್ದೇ ಬರೋದು. ಆದರೆ ನನಗೆ ನೀನು ಸೇಫ್ಟಿಯಾಗಿ ಇರೋದೇ ಮುಖ್ಯ ಎಂದು ಅವಳು ಹಾಕಿದ ಹೋಳಿಗೆ ತಿನ್ನದೆ ಹಾಗೆ ಯೋಚಿಸಿದ್ದ. ಇಂದು ತುಪ್ಪ ಮರೆತೆ ಎಂದು ತರಕ್ ಹೋದರೆ ಅಷ್ಟೊತ್ತಿಗೆ ಅಲ್ಲಿಗೆ ಒಬ್ಬರು ಕರಿ ಕೋಟ್ ತೊಟ್ಟು ಬಂದಿದ್ರು. ಇಂದು ತುಪ್ಪ ಹಿಡಿದು ಬಂದು ಲಾಯರು ಇವರೇನು ಇಷ್ಟೊತ್ತಲ್ಲಿ ಎಂದು ಯೋಚಿಸುತ್ತಾ ನಿಂತರೆ ಅಗಸ್ತ್ಯ, ನಾನು ಹೇಳಿದ್ದು ರೆಡಿ ಇದೆ ಅಲ್ವಾ ಎಂದ. ಅವರು ಎಸ್ ಸರ್ ಎಂದು ಪೇಪರ್ ತೋರಿಸಿದ್ರು. ಅಗಸ್ತ್ಯ ಅದನ್ನು ಒಮ್ಮೆ ಓದಿ ಚೆಕ್ ಮಾಡಿ ಪೆನ್ ತಗೊಂಡು ಸೈನ್ ಮಾಡಿ ಇಂದು ಕಡೆ ತಿರುಗಿ ತಗೋ ಸೈನ್ ಮಾಡು ಎಂದ ಗಂಭೀರವಾಗಿ. ಇಂದು ತುಸು ಕನ್ಫ್ಯೂಸ್ನಲ್ಲೇ ಸೈನ್ ಯಾವ ಪೇಪರ್ ಅಗಸ್ತ್ಯ ಇದು ಎಂದು ಕೇಳಿದ್ಲು. ಅಗಸ್ತ್ಯ ಹುಬ್ಬು ಕಂಟಕಿ ಡಿವೋರ್ಸ್ ಪೇಪರ್ ಎಂದರೆ ಹುಡುಗಿ ಕೈಯಲ್ಲಿದ್ದ ತುಪ್ಪ ಜಾರಿ ನೆಲ ಪಾಲಾದರೆ ಎಂದು ಶಾಕ್ನಲ್ಲಿ ಕಣ್ಣು ತುಂಬಿ ಡಿ ಡಿವೋರ್ಸ್ ಎಂದು ಶಾಕ್ನಲ್ಲಿ ತೊದಲುತ್ತಾ, ಯಾರಿಗೆ ಎಂದರೆ ಅಗಸ್ತ್ಯ. ಯಾರಿಗೆ ಅಂದರೆ ನನ್ನಿಂದ ನಿನಗೆ ಬಿಡುಗಡೆ, ಇವತ್ತಿನಿಂದ ಈ ಅಗಸ್ತ್ಯನ ಲೈಫ್ನಿಂದ ನಿನಗೆ ಫ್ರೀಡಮ್ ಸಿಕ್ಕಿದೆ, ಅದಕ್ಕೆ ನಿನ್ನ ಒಂದು ಸೈನ್ ಆದರೆ ಸಾಕು, ಮುಗೀತು ಎಂದ. ತಕ್ಷಣ ಇಂದು ದುಃಖದಲ್ಲಿ ಮುಂದೆ ಇದ್ದ ಚೇರ್ನ ಆಸರೆಯಾಗಿಡಿದು ಜೋರಾಗಿ ಉಸಿರು ಬಿಡುತ್ತಾ ತನ್ನನ್ನು ತಾನು ಸಾವರಿಸಿಕೊಳ್ತಿದ್ರೆ ಅಲ್ಲೇ ನಿಂತಿದ್ದ ಕಿಟ್ಟಿ ಕೂಡ ಕಣ್ತುಂಬಿ ಅಗಸ್ತ್ಯನ ಕಡೆ ಪ್ಲೀಸ್ ಎನ್ನುವಂತೆ ರಿಕ್ವೆಸ್ಟ್ ಮಾಡಿದ್ರೆ ಅಗಸ್ತ್ಯ ಹೋಗು ಎನ್ನುವಂತೆ ಎಲ್ಲ ಹೋಗಿ ಎಂದು ಜೋರಾಗಿ ಕಿರ್ಚಿದ. ಕಿಟ್ಟಿ ತನ್ನ ಕಣ್ಣನ್ನು ಒರೆಸ್ಕೊಂಡು ಎಲ್ಲರೂ ಹೋಗ್ತಾರೆ ಅಲ್ಲಿಂದ. ತಕ್ಷಣ ಅಗಸ್ತ್ಯ ಲಾಯರ್ಗೆ, ಸರ್ ನಾಳೆ ಈ ಪೇಪರ್ ನಿಮಗೆ ಕಳಿಸ್ತೀನಿ, ಓಡಿ, thanks ಇಷ್ಟು ಬೇಗ ರೆಡಿ ಮಾಡಿ ಕೊಟ್ಟಿದ್ದಕ್ಕೆ ಎಂದು ಕಳಿಸಿ ಒಮ್ಮೆ ಇಂದು ಕಡೆ ನೋಡ್ದ. ಅವನ ಗಂಟ್ಲಲ್ಲಿ ಹೇಳಲಾಗದಷ್ಟು ನೋವು ತುಂಬಿದೆ. ಅವಳ ಅಳು ನೋಡೋಕ್ಕಾಗದೆ ಹೋಗಿ ಪ್ಲೀಸ್ ಕಣೆ ವಾಪಸ್ ಬರ್ತೀನಿ ಎಂದು ಕಿರ್ಚಿ ಹೇಳಬೇಕು ಅನ್ಸಿದ್ರು ಹುಡುಗನ ಬಾಯಿಂದ ಆ ಮಾತುಗಳು ಹೊರಡಲೇ ಇಲ್ಲ. ಹಾಗಾದರೆ ಅಗಸ್ತ್ಯ ಮತ್ತು ಇಂದು ಡಿವೋರ್ಸ್ ಆಗತ್ತಾ? ಎಂದಿನಂತೆ ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.